Hey hi guys, welcome back my YouTube channel. So Spoorthi Gowda YouTube ಚಾನಲ್ಗೆ ಸ್ವಾಗತ.
ಸೊ ಇಲ್ಲಿ ಮಾರ್ನಿಂಗ್ ರುಟೀನ ಶೇರ್ ಮಾಡ್ತಾಯಿದ್ದೀನಿ. ಏನಂತ ಅಂದರೆ, ಎಸ್ಟರ್ಡೇ ತರಕಾರಿ ಎಲ್ಲ ತೊಗೊಬಂದಿದ್ರು, ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಎತ್ತಿಡ್ತಾಯಿದ್ದೆ. ಬಾಕ್ಸ್ಗೆಲ್ಲನೂ ಹಾಕಿ ಹಾಕ್ಬಿಟ್ಟು ಇಡ್ತಾಯಿದ್ದೆ. ಮತ್ತು ಬಾಕ್ಸ್ ಎಲ್ಲ ಫಿಲ್ ಆದಮೇಲೆ ಬೇರೆ ತರಕಾರಿನೆಲ್ಲ ಕವರ್ಗೆ ಹಾಕಿ ಇಡ್ತಾಯಿದ್ದೀನಿ. ಈ ಥರ ಬಾಕ್ಸಲ್ಲೆಲ್ಲ ಇಟ್ಟರೆ ನಾವು ಹುಡ್ಕೋವಂಥ ಅವಶ್ಯಕತೆಯೇ ಇರಲ್ಲ, ಎಲ್ಲನೂ ಕೂಡ ಬೇಗ ಬೇಗನೆ ಸಿಕ್ಬಿಡುತ್ತೆ. ಇನ್ನು ಮಿಕ್ಕಿದೆಲ್ಲನೂ ಕವರಲ್ಲೇ ಹಾಕಿಡ್ತೀನಿ. ಇವಾಗ ಸೋರೆಕಾಯಿ ಆಮೇಲೆ ಆ ಥರದ್ದೆಲ್ಲನೂ ಕೂಡ ಬಾಕ್ಸಲ್ಲಿ ಹಾಕಿ ಇಕ್ಕೋಕ್ಕಾಗಲ್ಲಲ್ವ, ಸೊ ಅದಕ್ಕೋಸ್ಕರ ಈ ಥರ ಕವರೆಲ್ಲ ಇಟ್ಬಿಡ್ತೀನಿ. ಅದಾದಮೇಲೆ ಎಣ್ಣೆ, ಈ ಥರ ಮನೆಗೆ ಏನು ಬೇಕು ಆ ಥರ ಸಾಮಗ್ರಿಗಳನ್ನು ತಂದಿದ್ದರು, ಎಲ್ಲನೂ ಕೂಡ ಇಟ್ಟು ಕ್ಲೀನಾಗಿ ಎತ್ತಿಟ್ಟೆ. ಸೊ ಕಸ ಎಲ್ಲನೂ ತೊಗೊಂಡೋಗಿ ಈಚೆ ಹಾಕಿ ಬಿಟ್ಟೆ. ಮತ್ತು ಅದಾದಮೇಲೆ ಮನೆಯಲ್ಲಿ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನನ್ನ ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನೀಟಾಗಿ ರಗ್ಗೆಲ್ಲ ಮಡಚಿಟ್ಟು ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನಾವೆಷ್ಟು ಕ್ಲೀನಾಗಿರ್ತೀವಿ, ನಮ್ಮ ಮನೆಯೂ ಕೂಡ ಅಷ್ಟೇ ಕ್ಲೀನಾಗಿ ಇಟ್ಕೋಬೇಕು. ಅದು ತುಂಬಾ ವೆರಿ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. Because ಅಂದರೆ ಏನೇ ಒಂದು ಮಾ ಒಂದು ಎನರ್ಜಿ ಇರುತ್ತೆ ಮನೆ ಚೆನ್ನಾಗಿದ್ದರೆ. ಸೊ ಮನೆಯೂ ಕೂಡ ಅಷ್ಟೇ ಕ್ಲೀನಾಗಿ ಇಟ್ಕೊಳ್ಬೇಕು. ಸೊ ಇದು ನಮ್ಮ ರೂಮಲ್ಲಿರುವಂಥ ಫೋಟೋ ಸಕ್ಕತ್ತಾಗಿದೆ. ಆ ಫೋಟೋ ನೋಡಿದ್ರೆ ನನಗೇನೋ ಒಂಥರ ಶಕ್ತಿ ಥರ ಅನಿಸುತ್ತೆ. ಸೊ ಅದಾದಮೇಲೆ ನೀಟಾಗಿ ಮನೆಯಲ್ಲೆಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಬಂದೆ. ಕಸ ಎಲ್ಲ ಗುಡಿಸಿ ಆದಮೇಲೆ ಸೊ ಅದಾದಮೇಲೆ ಮಾರ್ನಿಂಗ್ ಟಿಫನ್ಗೆ ಅಂತ ಇಡ್ಲಿ ಮಾಡಿದ್ದೆ. ಸೊ ನೈಟೇ ಇಡ್ಲಿಗೆಲ್ಲ ರುಬ್ಬಿ ಇಟ್ಟಿದ್ದೆ. Because idli ಮಾಡಬೇಕು ಅನ್ನೋ ಪ್ಲ್ಯಾನ್ ಇರಲಿಲ್ಲ. ಅಂದರೆ ಅನ್ನ ಜಾಸ್ತಿ ಉಳ್ಕೊಬಿಟ್ಟಿತ್ತಲ್ಲ, ಈಗ ಅನ್ನನ ತಿನ್ನೋಕ್ಕೂ ಆಗಲ್ಲ, ತಿನ್ನೋದು ಇಲ್ಲ ನಮ್ಮ ಮನೇಲಿ. ಅಂದರೆ ನೈಟ್ ಮಾಡಿದ ಬೆಳಗ್ಗೆ ಅನ್ನ ತಿನ್ನಲ್ಲ, ಸೊ ಜಾಸ್ತಿ ಉಳ್ಕೊಬಿಟ್ಟಿತ್ತಲ್ಲ ಅಂತೇಳಿ ಇಡ್ಲಿ ಗುಣಿ ಹಾಕಿದ್ರೆ ಸರಿ ಹೋಗುತ್ತೆ ಅಂತೇಳಿ ಇಡ್ಲಿ ಗುಣಿ ಹಾಕ್ಬಿಟ್ಟು ನೈಟೆಲ್ಲ ರುಬ್ಬಿಟ್ಟಿದ್ದೆ. ಅಂದರೆ ಈಗ ಮಳೆಗಾಲದಲ್ಲಿ ಏನಂತಂದರೆ ಇಡ್ಲಿ ಎಲ್ಲ ನೀಟ್ ಉಬ್ಬರಲ್ಲ ಅಂತಂದರೆ ಹುಳಿ ಬರೋದಿಲ್ಲ. ಹುಳಿ ಬಂದಿಲ್ಲ ಅಂದರೆ ಅಷ್ಟು ಚೆನ್ನಾಗಾಗಲ್ಲ ಅಂತ ಹೇಳ್ತಾರೆ. ಅಂದರೆ ನಮ್ಮ ನಮ್ಮ ಮನೇಲಿ ಚೆನ್ನಾಗಿ ಹುಳಿ ಬಂದಿತ್ತು. ಸೊ ಅದಕ್ಕೋಸ್ಕರ ಇಡ್ಲಿನೇ ಬೆಳಗ್ಗೆನೇ ಇಡ್ಲಿ ಮಾಡಿಬಿಟ್ಟಿದ್ದೆ ಟಿಫನ್ಗೆ. ಅದಾದಮೇಲೆ ಇಡ್ಲಿಗೆ ನೈಟು ಚಿಕನ್ ಸಾಂಬಾರು ಮಾಡಿದ್ವಿ, ಅದಕ್ಕೆ ಅದೇ ಸಾಂಬಾರಿತ್ತು ಅಂತ ಹೇಳಿ ಇಡ್ಲಿ ಹಾಕಿ ಅದೇ ಸಾಂಬಾರನ್ನೇ ಬಿಸಿ ಮಾಡಿ ಎಲ್ಲರಿಗೂ ಹಾಕ್ಕೊಟ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಗುರುವಾರ ಅಂತ ಹೇಳಿ ನಮ್ಮಣ್ಣ ಗುರುವಾರ ಹೊತ್ತು ನಾನ್ ವೆಜ್ ತಿನ್ನಲ್ಲ, ಸೊ ಅವನಿಗೆ ಅಂತ ಸೋರೆಕಾಯಿ ಸಾಂಬಾರೆಲ್ಲ ಗೊಜ್ಜು ಥರ ಮಾಡಿದ್ವಿ. ಅದಾದಮೇಲೆ ನಮಗೆ ಮಾಮೂಲಿ ನೈಟ್ ಹೇಳಿದ್ನಲ್ಲ ಚಿಕನ್ ಸಾಂಬಾರಿತ್ತು ಅಂತ, ಅದೇ ಚಿಕನ್ ಸಾಂಬಾರಿತ್ತು. ಅದಾದಮೇಲೆ ಸ್ವಲ್ಪ ಗ್ರೇವಿನೂ ಕೂಡ ಮಾಡಿದ್ವಿ. ಗ್ರೇವಿ ಜೊತೆಗೆ ಚಿಲ್ಲಿ ಚಿಕನ್ ಥರ ಎಲ್ಲನೂ ಗ್ರೇವೀಸ್ ಎಲ್ಲ ಹಾಕಿ ಅಂತಂದರೆ ಏನು ಮಸಾಲೆ ಹಾಕ್ದೇನೆ ಮಾಮೂಲಿ ನಾರ್ಮಲಾಗಿ ಪುಡಿಗಳಿರ್ತದೆ, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಆ ಥರದ್ದೆಲ್ಲ ಹಾಕಿ ಮಾಡ್ಕೊಂಡಿದ್ದೆ. ತುಂಬ ಸಕ್ಕತ್ತಾಗಿ ಬಂದಿತ್ತು ಅದು. ಅದಾದಮೇಲೆ ಟಿಫನ್ ಮುಗಿಸ್ಕೊಂಡೆ, ಇಡ್ಲಿ ಮತ್ತು ಚಿಕನ್ ಸಾಂಬಾರು ತಿಂದು ಟಿಫನ್ ಮುಗಿಸ್ದೆ. ಅದಾದಮೇಲೆ ಸ್ವಲ್ಪ ಮಂಡ್ಯಕ್ಕೆ ಹೋಗಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ನಾನು, ನನ್ನ ಹಸ್ಬೆಂಡ್ ಮತ್ತು ನಮ್ಮ ಅತ್ತೆ ಹೋಗ್ಬಿಟ್ಟು ಬಂದ್ವಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂದರೆ ಟ್ರಾಫಿಕ್ ಕೂಡ ಅಷ್ಟೇ ಇದೆ. ಹೇಳ್ತಾರೆ ಬೆಂಗಳೂರಲ್ಲಿ ಮಾತ್ರ ಟ್ರಾಫಿಕ್ ಅಂತ. ಸೊ ಮಂಡ್ಯದಲ್ಲಿ ಎಲ್ಲ ಊರಲ್ಲೂ ಅಷ್ಟೇ ಟ್ರಾಫಿಕ್ ಇದ್ದೇ ಇರುತ್ತೆ.
ನಿಶಾಂತ್, ಏನು ಮಾಡ್ತಾಯಿದ್ದೀರಾ? ಆ ಏನು ಮಾಡ್ತಾಯಿದ್ದೀರಾ? ಫೋನ್ ಯಾಕೆ ನೋಡ್ತಾ ಇದ್ದೀರಾ? ಆ ಫೋನ್ ಕೊಡು ಕೊಡು. ಹೋಮ್ವರ್ಕ್ ಬರ್ದಾ? ಆ ಹೋಮ್ವರ್ಕ್ ಮಾಡ್ದಾ? ಓಯ್, ಏನು ಕೊಟ್ಟಿದ್ರು?
ಸೊ ಅದಾದಮೇಲೆ ಈವ್ನಿಂಗು ಸ್ವಲ್ಪ ತಲೆಗೆಲ್ಲ ಎಣ್ಣೆ ಹಚ್ಕೋಬೇಕಾಗಿತ್ತು, because three ಡೇಸಿಂದ ಒಟ್ಟಿಗೆ ಸ್ನಾನ ಮಾಡ್ತಾನೇ ಇದ್ದೆ. ಬೆಳಗ್ಗೆ ಬೆಳಗ್ಗೆ ಹೊತ್ತು ಸ್ನಾನ ಮಾಡಿ ಮಾಡಿ ಕೂದಲೆಲ್ಲ ಒಂಥರ ರಫ್ ಥರ ಆಗ್ಬಿಟ್ಟಿತ್ತು. ಸೊ ನಾಳೆ ಹೆಂಗಿದ್ರು ಸ್ನಾನ ಮಾಡ್ತೀನಲ್ಲ ಮತ್ತೆ ಅಂತೇಳಿ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೆ. ನಾನು ಯಾವುದೇ ಥರ ಬೇರೆ ಬ್ರ್ಯಾಂಡ್ಸ್ದೆಲ್ಲ ಹೇರ್ ಆಯಿಲ್ ಯೂಸ್ ಮಾಡಲ್ಲ, ಓನ್ಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೀನಿ. ಮಾಮೂಲಿ ಕೊಬ್ಬರಿ ಎಣ್ಣೆಗೆ ಕರಿ ಲೀವ್ಸ್ ಮತ್ತು ಫ್ಲವರ್ಸ್, ದಾಸವಾಳ ಫ್ಲವರ್ಸ್ ಇರುತ್ತದೆ, ಅದೆಲ್ಲ ಹಾಕಿ ಮಾಡ್ಕೊಳ್ಳೋ ಅಂಥದ್ದು ಮಾ ನಾನೇ ಮನೇಲಿ ಮಾಡ್ಕೊಳ್ತೀನಿ. ಸೊ ಅದನ್ನು ಹೇರೆಲ್ಲ ಅಪ್ ಹೇರ್ಗೆಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೆ. ಸೊ ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರೋದು ಈಗ ಒನ್ ಮಂತ್ ಆಗಿರ್ಬೋದು ಅನಿಸುತ್ತೆ. Because ನನಗೆ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ ಹೇಗೆ ಮಾಡಬೇಕು, ಹೇಗೆ ಎಡಿಟ್ ಮಾಡಬೇಕು ಅನ್ನೋದೆಲ್ಲ. ನನಗೆ ಎಷ್ಟು ಗೊತ್ತು ಅದರಲ್ಲೇ ನಾನು ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗುತ್ತೆ. ನೀವು ಹೆಂಗೆ ಸಪೋರ್ಟ್ ಮಾಡ್ತೀರಾ ನನಗೂ ಅಷ್ಟೇ ಇನ್ನೂ ವೀಡಿಯೋಸ್ ಚೆನ್ನಾಗಿ ಮಾಡಬೇಕು ಅಂತೆಲ್ಲ ಅನಿಸುತ್ತೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Then ಅದಾದಮೇಲೆ ಮತ್ತೆ ಮಾರ್ನಿಂಗ್ ಎದ್ದು ಸ್ವಲ್ಪ ನೀರಿಗೆ ಉಪ್ಪು ಅರಿಶಿನ ಎಲ್ಲ ಹಾಕ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡೆ, ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಏನಕ್ಕಂತ ಅಂದರೆ ಇವತ್ತು ಶ್ರಾವಣ ಮಾಡ್ತಾಯಿದ್ದೀವಿ. ಮೀನ್ಸ್ ಶ್ರಾವಣ ಅಂತ ಅಂದರೆ ಮನೇಲಿ ಮೀಸಲು ಅಂತ ಕರೀತಾರೆ. ಅಂತ ಅಂದರೆ ಈಗ ಶ್ರಾವಣ ಟೈಮಲ್ಲಿ ಎರಡು ಥರ ಮೀಸಲು ಮಾಡ್ತಾರೆ. ಸ್ಟಾರ್ಟಿಂಗ್ ಅಂತ ಬಂದರೆ ಸಿಹಿ ಊಟ ಮೀಸಲು ಮಾಡ್ತಾರೆ. ಅದಾದಮೇಲೆ ಲಾಸ್ಟ್ ವಾರದಲ್ಲಿ ಖಾರ ಅಂದರೆ ನಾನ್ ವೆಜ್ಜಲ್ಲಿ ಮೀಸಲು ಮಾಡ್ತಾರೆ.